ಫಾರ್ ಎಕ್ಸಾಂಪಲ್, ಕಂಪ್ಯೂಟರ್ ಸೈನ್ಸ್ಗೆ ನಾವು School of Computer Science and Technology ಅಂತ ಕರೀತೀವಿ. ಅದು ಈ ಒಂಬತ್ತು ಕೋರ್ಸ್ ಇರುತ್ತೆ. ಒಂಬತ್ತು ಒಂದೊಂದು ಕೋರ್ಸ್ಗೆ ಯಾರು ಟಾಪ್ ಬರ್ತಾನೆ ಅವನಿಗೆ ಸಿಲ್ವರ್ ಮೆಡಲ್ ಸಿಗುತ್ತೆ. ಇಡೀ ಸ್ಕೂಲ್ಗೆ ಟಾಪ್ ಬರೋರಿಗೆ ಗೋಲ್ಡ್ ಮೆಡಲ್ ಸಿಗುತ್ತೆ. ಇವಾಗ ಇರೋ ಎಂ ಬಿ ಎ ನಲ್ಲಿ ಇರೋದು ಒಂದು ಕೋರ್ಸ್, ಒಂದು ಲೊಕೇಶನ್ ಬರ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಇಯರ್ ಮೇಲೆ ನಾಲ್ಕು ವರ್ಷ ಡಿಗ್ರಿ ಅಂದ್ರೆ ಇಂಜಿನಿಯರಿಂಗ್ ಬರ್ತಾರೆ. Next year three years degree holders ಬರ್ತಾರೆ, ಎಂ ಟೆಕ್ ಡಿಗ್ರಿ ಹೋಲ್ಡರ್ಸ್ ಬರ್ತಾರೆ, M B A, M C A ಎಲ್ಲ ಬರ್ತಾರೆ. ಸುಮಾರು ಸಾವಿರ ಜನ ಸ್ಟೂಡೆಂಟ್ಸ್ ನೆಕ್ಸ್ಟ್ ಇಯರ್ ಗ್ರಾಜುಯೇಷನ್, ಸಾವಿರ ಮೇಲೆ ಆಗುತ್ತೆ ಗ್ರಾಜುಯೇಷನ್. ನಿಮ್ಗೆ ಹೇಳ್ತಾ ಹೋದ್ರೆ ಆ, ಸುಮಾರು ಇಪ್ಪತ್ತ ಆರು ಪಿ ಜಿ ಕೋರ್ಸಸ್ ಇದೆ. M Tech courses, M B A, M C A, M S C, ಆಮೇಲೆ ಅಷ್ಟೇ. ಲಾನಲ್ಲಿ ಪೋಸ್ಟ್ ಗ್ರಾಜುಯೇಷನ್. ಹೇಳ್ಬೇಕಾದ್ರೆ ಹೇಳ್ತೀನಿ ನಂಬರ್ಸ್ ಎಲ್ಲ. ಇನ್ನು ನಾನು ಹೇಳಿದ್ನಲ್ಲ, ತೊಂಬತ್ನಾಲ್ಕು ವರ್ಷದಲ್ಲಿ ಇದು ಇಪ್ಪತ್ತಾರು ತೆಗೆದ್ರೆ ಉಳಿದೆಲ್ಲ U G courses, U G C ಎಪ್ಪತ್ತು ಕೋರ್ಸಸ್ ಮೇಲೆ.
ಆಯ್ತು.
ಹೇಳಿ ಸರ್.
ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ವಿಚಾರವಾಗಿ ಯಾವ ರೀತಿ ಪ್ರೋಗ್ರೆಸ್ ಇದೆ?
ಹಾ.
ಏನಾದ್ರು ಪೇಟೆಂಟ್
ಹಾ, ಹೇಳ್ತೀನಿ ಸರ್. ಸರ್ ಸರ್ ಆಯ್ತು. ಅದಕ್ಕೆ ಒಂದು ಸಪ್ರೇಟ್ ಡಿವಿಷನ್ ಮಾಡಿದೀವಿ ಸರ್. ಅದಕ್ಕೆ ರಿಸರ್ಚ್ ಡಿವಿಷನ್ ಅಂತಾನೆ ಮಾಡಿದೀವಿ. ಅದಕ್ಕೊಬ್ರು ಹೆಡ್ ಇದ್ದಾರೆ. ಅದಕ್ಕೆ ಡೀನ್ ರಿಸರ್ಚ್ ಅಂತ ಹೇಳ್ತೀವಿ. ಅವರು ಅವ್ರ ಅವ್ರ ಮೇಲೆ ಇನ್ನೊಬ್ರು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ರಿಸರ್ಚ್ ಅಡ್ವೈಸರ್ ಅಂತ ಒಬ್ಬ ಎಕ್ಸ್ಪೀರಿಯನ್ಸ್ ಪರ್ಸನ್ ಇದ್ದಾನೆ ಸರ್. ಸೋ ಫಾರ್ ಆಲ್ಮೋಸ್ಟ್ ನೂರ ಹನ್ನೆರಡು ಜನ ಹುಡುಗರು ಪಿ ಎಚ್ ಡಿ ಮಾಡ್ತಿದ್ದಾರೆ ಸರ್. ಒಂದು ವರ್ಷಕ್ಕೆ ಎರಡು ಬ್ಯಾಚ್ ಅಲ್ಲಿ ತಗೊಳ್ತೀವಿ. ಒಂದು ಇನ್ the month of January, ಒಂದು ಇನ್ the month of June ಅಲ್ಲಿ ಅಡ್ವರ್ಟೈಸ್ ಮಾಡಿದ್ವಿ. ತ್ರೀ ಡೇಸ್ ಎಗೋ ನಾವು ಇವಾಗ ಪಿ ಎಚ್ ಡಿ ಮತ್ತೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ವಿ, ಅದು ಫಿಫ್ತ್ ಬ್ಯಾಚ್ಗೆ. ಇದುವರೆಗೂ ಇನ್ನೂ ಪಿ ಎಚ್ ಡಿ ಅವಾರ್ಡ್ ಆಗಿಲ್ಲ. ನೆಕ್ಸ್ಟ್ ಇಯರ್ ಇಂದ ಪ್ರಾಬ್ಲಿ ಮಿನಿಮಮ್ ಮೂರು ವರ್ಷ ಆಗಲೇಬೇಕು ಪಿ ಎಚ್ ಡಿ ಆಗಬೇಕಾದ್ರೆ. ಇವಾಗ ನಾವು ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಸೊ ನೆಕ್ಸ್ಟ್ ಇಯರ್ ಇಂದ ಪಿ ಎಚ್ ಡಿ ಕೂಡ ಬರುತ್ತೆ. ಇದ್ರ ಜೊತೆಗೆ ನಮಗೆ ಗೌರ್ಮೆಂಟ್ ಇಂದ ಪ್ರಾಜೆಕ್ಟ್ ಪ್ರಪೋಸಲ್ಸ್ ಕೊಟ್ಟು ಸುಮಾರು ಗ್ರಾಂಟ್ಸ್ ಬಂದಿದೆ ಸರ್. ಆಮೇಲೆ ಈ ವರ್ಷ ನಾವು ತೊಂಬತ್ ನೂರ ಹನ್ನೆರಡು ಪೇಪರ್ ಅನ್ನು ಪಬ್ಲಿಷ್ ಮಾಡಿದ್ವಿ ಸರ್. ಇದು ಆ, ಏನಂತಾರೆ, ಸ್ಕೋಪಸ್ ಇಂಡೆಕ್ಸ್ ಜರ್ನಲ್ ನೂರ ಹನ್ನೆರಡು ಪೇಪರ್ ನಾವು ಪಬ್ಲಿಷ್ ಮಾಡಿದ್ದೀವಿ. ಇದ್ರ ಮೇಲೆ ಎಲ್ಲಾ ಟೀಚರ್ಸ್ಗೂ ಕಂಪಲ್ಸರಿಯಾಗಿ ಎರಡು ಪೇಪರ್ ಪಬ್ಲಿಷ್ ಮಾಡೋದು ಮಾಡಿದ್ದೀವಿ. ಆಮೇಲೆ ನಲ್ವತ್ತ ನಲ್ವತ್ತೈದು ಪೇಟೆಂಟ್ಸು ಆಲ್ರೆಡಿ ರಿಜಿಸ್ಟರ್. ಅಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಇದೆ ರಿಸರ್ಚು, ನೀವು ಒಂದು ಇನಿಷಿಯಲ್ ಆಗಿ ನೀವು ರಿಸರ್ಚ್ ಸ್ಟಾರ್ಟ್ ಮಾಡೋಕ್ಕೆ ನಿಮಗೆ ಸೀಡ್ ಮನಿ ಅಂತ ಕೊಡ್ತೀವಿ. ಆ ಸೀಡ್ ಮನಿ ಆದಮೇಲೆ ನೀವು ಒಂದು ಸ್ಮಾಲ್ ಪಬ್ಲಿಕೇಶನ್, ಸ್ಮಾಲ್ ವರ್ಕ್ ಮಾಡಿ, ಅದನ್ನ ದೊಡ್ಡದಾಗಿ ತೋರಿಸಿ ಗ್ರ್ಯಾಂಟ್ ತಗೋ. ಈ ಥರ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದೀವಿ. ಆಮೇಲೆ ಪೇಪರ್ ಪಬ್ಲಿಷ್ ಮಾಡಿದ್ರೆ ಅದಕ್ಕೆ ಇನ್ಸೆಂಟಿವ್ ಕೊಡ್ತೀವಿ. ಇದೆಲ್ಲ ಟೀಚರ್ಸ್ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಒಂದು ಸರ್ ನಿಮ್ಗೆ ಹೇಳ್ತೀನಿ, ಇದು ವೆರಿ ಡಿಫ್ರೆಂಟ್ ಆಗಿ ಸ್ಟೂಡೆಂಟ್ ಕ್ರೆಡಿಟು ಎಜುಕೇಷನ್ಗೆ. ಅಂದರೆ ಕೋರ್ಸ್ ಕ್ಲಾಸ್ ಅಟೆಂಡ್ ಮಾಡಿ ಏನಂತಾರೆ, ಎಜುಕೇಶನ್ ಏನ್ ಬೇಕೋ ಅವನು ಸ್ಟ್ರೀಮಲ್ಲಿ ಅವ್ನು ಕಲಿತಾನೆ. ಇನ್ನು ಹತ್ತು ಕ್ರೆಡಿಟು ಸ್ಕಿಲ್ ಅಂತ. ಇವಾಗ ನಾಳೆ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಅಥವಾ ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ವರ್ಕ್ ಮಾಡಬೇಕು. ಆ ಮೆಕ್ಯಾನಿಕಲ್ ಕಂಪ್ನಿನಲ್ಲಿ ಇವಾಗ ಹೊಸ ಅಡ್ವಾನ್ಸ್ಡ್ ಏನೇನು ಸಾಫ್ಟ್ವೇರ್, ತ್ರೀ ಡಿ ಪ್ರಿಂಟಿಂಗ್ ಕಲಿಬೇಕು ಅಥವಾ ತ್ರೀ ಡಿ ಮಾಡಲಿಂಗ್ ಮಾಡ್ಬೋದು, ಅಥವಾ ನಾನು ನಿಮ್ಗೆ ಹೇಳ್ದಂಗೆ ಎಲೆಕ್ಟ್ರಾನಿಕ್ಸ್ ಅಲ್ಲಿ ನಾಳೆ ಸೆಮಿ ಕಂಡಕ್ಟರ್ ಡಿಸೈನ್ ಮಾಡ್ಬೇಕಾದ್ರೆ, ಹಾಗಾಗಿ ಹತ್ತು ಕ್ರೆಡಿಟ್ ಅಂದ್ರೆ ಎವ್ರಿ ಸೆಮಿಸ್ಟರ್ ಸರ್ ಎರಡು ಕ್ರೆಡಿಟ್, ಎರಡು ಕ್ರೆಡಿಟ್, ಎರಡು ಕ್ರೆಡಿಟ್ ಅಂದ್ರೆ ಅರವತ್ತು ಅವರ್ ಅವನು ಇದ್ರಲ್ಲಿ ಮಾಡ್ತಾನೆ ಸರ್, ಟ್ರೈನಿಂಗ್ ಮಾಡ್ತಾನೆ. ಇದು ಒಂಥರ ಟ್ರೈನಿಂಗ್. ಆಮೇಲೆ ಸ್ಪೋರ್ಟ್ಸ್ ಅನ್ನ ಕಂಪಲ್ಸರಿ ಮಾಡಿದ್ವಿ ಸರ್. ನಿಮ್ಗೆ ಕೇಳಿರ್ಬೋದು, ನೀವು ಪೇಪರಲ್ಲಿ ಹಾಕಿದ್ದೀರಾ, ಜಿ ಎಂ ಲೀಗ್ ಅಂತ ಸ್ಪೋರ್ಟ್ಸ್ ಮಾಡ್ತೀವಿ ಎರಡು ಇದರಲ್ಲಿ. ಅದರಲ್ಲಿ ನೀವು I P L ಮಾದರಿನಲ್ಲೇ ಇದು ಮಾಡ್ತೀವಿ. ಅದರಿಂದ ಹುಡುಗರಿಗೆ ಸ್ಪೋರ್ಟ್ಸ್ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ಮುಂದೆ ಇತ್ತೀಚಿನ ಎಜುಕೇಶನ್ ರ್ಯಾಂಕ್ ತೆಗೆಯೋದಕ್ಕಿಂತ ಆಲ್ರೌಂಡ್ ಡೆವಲಪ್ಮೆಂಟ್, ಆಲ್ರೌಂಡ್ ಎಕ್ಸ್ಪೀರಿಯನ್ಸ್. ಇನ್ನೊಂದು ಏನ್ ಮಾಡ್ತೀವಿ ಅಂದ್ರೆ ಲಾಟ್ ಆಫ್ ಕಲ್ಚರಲ್ ಆಕ್ಟಿವಿಟಿ. ನೀವು ಇಂಡಿಯನ್ ಐಡಲ್ ಇರ್ಬೋದು, ಡ್ಯಾನ್ಸ್ ಇದೆ, ಆ ಥರದ್ದೆಲ್ಲ ಎನ್ಕರೇಜ್ ಮಾಡ್ತೀವಿ ಮಕ್ಕಳಿಗೆ. ಅದಕ್ಕೋಸ್ಕರ ಅದೇ ಹೇಳಿದ್ದು ಸಪ್ರೇಟ್ ಆಗಿ ಸ್ಟೂಡೆಂಟ್ ಬ್ಲಾಕ್ ಮಾಡಿ ಇದನ್ನೆಲ್ಲ ಮಾಡ್ತೀವಿ. ಸೊ that ಆಮೇಲೆ ಇನ್ನೊಂದು ಇಗ್ನಿಟ್ರಾನ್ ಅಂತ ಟೆಕ್ನಿಕಲ್ ಕಾಂಪಿಟೇಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಇಲ್ಲಿ ಬರೋ ಸ್ಟೂಡೆಂಟ್ಗೆ ಅವ್ನಿಗೇನು ಇಂಟ್ರೆಸ್ಟ್ ಇದೆಯೋ ಅದು ಮಾಡ್ಬೋದು. ಇವನ್ ಬಿಟ್ಟು ಇವನ್ಗೆ ಇದು ಇಂಟ್ರೆಸ್ಟ್ ಇಲ್ಲ, ನನ್ನ ಮನೆ ರೂಮಲ್ಲಿ ಇರ್ತೀನಿ ಹಾಗೇನಿಲ್ಲ. ನಿಂಗೇನು ಹಾಡೋದು ಇಂಟ್ರೆಸ್ಟ್ ಇದೆಯಾ, ಹಾಡು ಕಲಿ. ಆಕ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆಯಾ, ಆಕ್ಟಿಂಗ್ ಮಾಡು. ನಿನ್ನ ಎಜುಕೇಶನ್ ಎಜುಕೇಶನ್. ಸೊ ಎರಡು ಪ್ಯಾರಲಲ್ ಆಗಿ ಹೋಗುತ್ತೆ, ಎಜುಕೇಶನ್ ಮತ್ತೆ ಅವನ ಸುತ್ತಮುತ್ತ ಓವರ್ ಆಲ್ ಡೆವಲಪ್ಮೆಂಟ್ ಮಾತ್ರ ಮಾಡಿ. That is a special. ಆಮೇಲೆ ಈಗ ಇನ್ನೂ ಒಂದು ಹೇಳ್ತೀನಿ, ಎಕ್ಸಾಮಿನೇಷನ್ ಅಲ್ಲೂ ಒಂದಲ್ಲ ಬರೀ ಮೆಮೊರಿ ಇದ್ರೆ ಪಾಸ್ ಆಗ್ತಾನೆ ಅನ್ನೋದೇನಿಲ್ಲ ಸರ್. ಪ್ರಾಜೆಕ್ಟ್ಸ್ ಮಾಡಿಸ್ತೀವಿ, ಅದಕ್ಕೊಂದು ಮಾರ್ಕ್ ಇರುತ್ತೆ. ಆಮೇಲೆ ಅಸೈನ್ಮೆಂಟ್ ಮಾಡಿಸ್ತೀವಿ, ಅದಕ್ಕೊಂದು ಪ್ರಾಜೆಕ್ಟ್ ಇರುತ್ತೆ. ಆಮೇಲೆ ಕ್ವಿಸ್ ಮಾಡಿಸ್ತೀವಿ, ಅದ್ರ ಮಾರ್ಕ್ ಇರುತ್ತೆ. ಬರೆಯೋ ಎಕ್ಸಾಮು ಇರುತ್ತೆ. ಸೊ ನೀವು ಎಲ್ಲಿ ಬೇಕಾದ್ರೂ ಒಬ್ಬ ಹುಡುಗ, ಯಾಕಂದ್ರೆ ಹಳ್ಳಿಯಿಂದ ಬರೋ ಹುಡುಗನ್ಗೆ ಏನಿರುತ್ತೆ, ಬರ್- ಬರೆಯೋ ಶಕ್ತಿ ಇಲ್ಲದೆ ಇರ್ಬೋದು, ಬಟ್ ಪ್ರಾಜೆಕ್ಟ್ ಮಾಡೋ ಶಕ್ತಿ ಇದೆ. ಅವನ್ನ ನೀವು ಫೇಲ್ ಮಾಡೋಕ್ಕಾಗೋದಿಲ್ಲ, ಕರೆಕ್ಟ್ ಅಲ್ಲ? ಸೊ ಹೇಗೆ ಎಲ್ಲಾ ಹುಡುಗರಿಗೂ ಅಡ್ಜಸ್ಟ್ ಆಗೋ ತರ ಈ ಒಂದು ಕರಿಕ್ಯುಲಮ್ ಡೆವಲಪ್ ಮಾಡಿದ್ವಿ. ಅದು ಸ್ಪೆಷಾಲಿಟಿ. ಟಾಪ್ ಪರ್ಸನ್ ಮಾತ್ರ ಕೊಡ್ತೀವಿ ಸರ್. ಇವಾಗ ಎಂ ಬಿ ಎ ನಲ್ಲಿ ಒಂದು ಗೋಲ್ಡ್ ಮೆಡಲ್ ಕೊಡ್ತಾ ಇದ್ದೀವಿ, ಎಂ ಸಿ ಎ ನಲ್ಲಿ ಒಂದು ಗೋಲ್ಡ್ ಮೆಡಲ್ ಕೊಡ್ತೀವಿ. ಎಂ ಕಾಮ್ ಅಲ್ಲಿ ಹನ್ನೊಂದು ಜನ ಇದ್ದಾರೆ ಸರ್. ಒಂದು ರೂಲ್ ಮಾಡ್ಕೊಂಡಿದ್ದೀವಿ ಗೋಲ್ಡ್ ಮೆಡಲ್ ಕೊಡೋದಕ್ಕೆ. ಇವಾಗ ಒಂದು ನಮ್ದು ಇಂಟೇಕ್ ಮೂವತ್ತಂತಿದ್ರೆ ಅಟ್ಲೀಸ್ಟ್ ಹದಿನೈದು ಸ್ಟೂಡೆಂಟ್ಸ್ ಕೋರ್ಸ್ ಅಲ್ಲಿ ಇರ್ಬೇಕು. ಯಾಕಂದ್ರೆ ಕೆಲವು ಟೈಮಲ್ಲಿ ಏನಾಗ್ತಿದೆ ಅಂದ್ರೆ ಐದು ಸ್ಟೂಡೆಂಟ್, ಆರು ಸ್ಟೂಡೆಂಟ್ಸ್ ಒಂದು ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ ಅಲ್ಲಿ ನಿಮ್ಗೆ ಗೊತ್ತಿರೋಂಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಕಡಿಮೆ ಇರ್ತಾರೆ. ಐದು ಸ್ಟೂಡೆಂಟ್ಸ್ ಇದ್ದಾಗ ಅದ್ರಲ್ಲಿ ಒಬ್ಬ ಗೋಲ್ಡ್ ಮೆಡಲ್ ಕೊಟ್ರೆ ಪ್ರಾಬಬ್ಲಿ the quality ಸರಿ ಹೋಗುತ್ತೆ. ಅದಕ್ಕೆ ಒಂದು ಮಿನಿಮಮ್ ನಂಬರ್, ಅದ್ರ ಫಿಫ್ಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಇದ್ರೆ ಅದರಲ್ಲಿ ಬೆಸ್ಟ್ ಇದ್ರೆ ಗೋಲ್ಡ್ ಮೆಡಲ್ ಕೊಡೋದು. ನಮ್ಮ ಇಂಟೇಕ್ ಅರವತ್ತಿದು ಗೊತ್ತು, ಎಂ ಕಾಮ್ ಫಸ್ಟ್ ಬ್ಯಾಚಲ್ಲಿ ಹನ್ನೊಂದು ಜನ ಸೇರ್ಕೊಂಡಿದ್ದಾರೆ. ಅದ್ರಲ್ಲಿ ಗೋಲ್ಡ್ ಮೆಡಲ್ ಕೊಡೋದ್ರಲ್ಲಿ ನಾವು ಅರ್ಥ ಇಲ್ಲ ಅಂತ ನಮ್ಮ ಒಂದು ಭಾವನೆ ಇಷ್ಟು. ಅದಕ್ಕೆ ಟಾಪ್ ಅಲ್ಲಿರೋರಿಗೆ ಏನೋ ಒಂದು ಬೇರೆ ತರ ಮೆಡಲ್ ಕೊಡ್ತೇವೆ ಹೊರತು ಗೋಲ್ಡ್ ಮೆಡಲ್ ಗೋಲ್ಡ್ ಮೆಡಲ್ ಕೊಡ್ಬೇಕಾದ್ರೆ ಮಿನಿಮಮ್ ಸಮ್ ನಂಬರ್.
ತುಂಬಾ ಕೋರ್ಸಸ್ ಸ್ಟಾರ್ಟ್ ಮಾಡಿದ್ವಿ. Agri agriculture M Tech in agricultural technology ಅಂತ ಮಾಡ್ತಾ ಇದ್ದೀವಿ. ಯಾಕಂದ್ರೆ I think agriculture automation ತುಂಬಾ ಆಗ್ತಿದೆ. ನಾನು ಹೇಳ್ದಲ್ಲ, ಸ್ಟಾರ್ಟ್ಅಪ್ ಅದೆಲ್ಲ ಅಗ್ರಿಕಲ್ಚರ್ ರಿಲೇಟೆಡ್ ಸ್ಟಾರ್ಟ್ಅಪ್. ಇವಾಗ ಏನ್ ಮಾಡ್ತಿದೀವಿ ಅಂದ್ರೆ, ಮತ್ತೆ ಏಪ್ರಿಲ್ ನಲ್ಲಿ ಎಲ್ಲ ಎಂ ಎಸ್ ಎಂ ಇ ಕರೆಸ್ತಿದೀವಿ. ಎಲ್ಲ ಪ್ರಾಜೆಕ್ಟ್ ಡಿಸ್ಪ್ಲೇ ಇದು ಡಿಸ್ಪ್ಲೇ ಮಾಡ್ತೀವಿ. ಯಾವುದು ರಿಲೆವೆಂಟ್ ಆಗಿದ್ರೆ, ಅವ್ರಿಗೆ ಇಷ್ಟಪಟ್ಟರೆ ಆ ಪ್ರಾಜೆಕ್ಟ್ನ ಆ ಕಂಪ್ನಿಗೆ ಟ್ರಾನ್ಸ್ಫರ್ ಮಾಡಿ ಟೆಕ್ನಾಲಜಿ ಡೆವಲಪ್ ಮಾಡ್ಕೊಡ್ತೀವಿ. That is how we want to create impact. ಇವಾಗ ಆಲ್ರೆಡಿ ಐದಾರು ಅಗ್ರಿಕಲ್ಚರ್ ಪ್ರಾಜೆಕ್ಟ್ ಆಗಿದೆ sir, and M Tech in agriculture technology ಒಂದು ಮಾಡ್ತಿದ್ವಿ. ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ, ಬುದ್ಧಿವಂತರ ಹುಡುಗರಿಗೆ ಈ ಇವಾಗ ನಿಮ್ಗೆ ಗೊತ್ತಲ್ಲ, ಸೆಮಿ ಕಂಡಕ್ಟರ್ ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಸೆಮಿ ಕಂಡಕ್ಟರ್ ಅಂದ್ರೆ ಚಿಪ್ ಮಾಡೋದು ಇದೆಲ್ಲ, it's a high end technology. ಅದಕ್ಕೋಸ್ಕರ ಅದರಲ್ಲಿ M Tech in semiconductor technology ಅಂತ ಅದು ಬೇರೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಇದು ಒಳ್ಳೆ ಕ್ವಾಲಿಟಿ ಹುಡುಗರಿಗೆ, ನಾಳೆ ನಿಮ್ಗೆ ಸಾಫ್ಟ್ವೇರ್ ಕಂಪ್ನಿ ಬರಬೇಕು ಇದು ಆ, ದಾವಣಗೆರೆಗೆ ಅಂದ್ರೆ, ಇವಾಗ ಮೋಸ್ಟ್ಲಿ ಎ I based ಕಂಪ್ನೀಸೇ ಬರುತ್ತೆ. ಎ I based ಕಂಪ್ನೀಸ್ಗೆ ಬೇಕಾದಂಥ ಚಿಪ್ ಡಿಸೈನ್ ಮಾಡೋದಕ್ಕೆ ಭಾಳ ಆಪರ್ಚುನಿಟಿ ಇದೆ. ಆ ಕೋರ್ಸು ಅದಕ್ಕೋಸ್ಕರ ಇಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀವಿ. ಇದೆಲ್ಲ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಇಲ್ಲಿ ಮಾತ್ರ ಈ ಥರದ್ದೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ಏನೇನು ಸಾಮಾನು ಟೂಲ್ಸ್ ಬೇಕೋ ಅದೆಲ್ಲ ಇನ್ವೆಸ್ಟ್ ಮಾಡಿ ತೊಗೊಂಡಿದ್ದೀವಿ. ಪ್ರಾಬಬಲಿ ನಮ್ಮದು ಹೊಸ ಬಿಲ್ಡಿಂಗ್ ಇನಾಗ್ರೇಷನ್ ಆದಾಗ ತೋರಿಸ್ತೀನಿ ಎಲ್ಲ ಎಕ್ವಿಪ್ಮೆಂಟು. I show. ಇದೊಂದು ಆಗ್ತಿದೆ. ಆಮೇಲೆ ಹೆಲ್ತ್ ಕೇರಲ್ಲಿ ಮಾಡ್ತಾ ಇದ್ದೀವಿ ತುಂಬ. ಆಮೇಲೆ ಬಯೋಟೆಕ್ನಾಲಜಿ ಮಾಡ್ತಾ ಇದ್ದೀವಿ. ತುಂಬ ಎಂ ಟೆಕ್ ಪ್ರೋಗ್ರಾಮ್ಸ್ ಮಾಡ್ತೀವಿ. ಆಮೇಲೆ ಹೆಲ್ತ್ ಕೇರಲ್ಲಿ ಇದು ಸರ್, ಫಿಸಿಯೋಥೆರಪಿ ಕೋರ್ಸಸ್ಸು. ಆಮೇಲೆ B S C allied science ಅಂದರೆ ನಿಮ್ಗೆ ಗೊತ್ತಲ್ಲ, ಹಾಸ್ಪಿಟಲ್ ಟೆಕ್ನಿಷಿಯನ್ಸ್ ಇರ್ತಾರಲ್ಲ, ಎಕ್ಸ್ರೇ ಟೆಕ್ನಿಷಿಯನ್ ಇರ್ಬೋದು, ಆಮೇಲೆ ಆಪ್ಟಿಷಿಯನ್ಸ್ ಇರ್ಬೋದು, ಆ ಕೋರ್ಸಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ಇವಾಗ ಇವು ಬರೋ ಇನ್ನೇನಿಲ್ಲ ಸರ್. ಟೋಟ್ಲಿ ತೊಂಬತ್ತ ನಾಲ್ಕು ಪ್ರೋಗ್ರಾಮ್ ನಡೀತದೆ ಸರ್. ನಿಮ್ಮ ದಾವಣಗೆರೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಇನ್ನೊಂದು ಹಳ್ಳಿಗಳಿಗೆ ಇವಾಗ ಹೋಗಿ ಕೋರ್ಸಸ್ ಮಾಡ್ತಾ ಇದೀವಿ ಗೊತ್ತಾ? ನಮ್ಮ ಆ, ಒಬ್ರು ಮೇಡಮ್ ಇದ್ದಾರೆ, ಇವರು ಇವ್ರ ವೈಫ್, ಅದಕ್ಕೆ ಇನ್ಚಾರ್ಜ್ ಮಾಡಿದ್ದೇವೆ, ಪ್ರೊಫೆಸರ್ ಅವರು. ಆ, ನಿಮ್ಗೆಲ್ಲ ಫೋಟೋಸ್ ಎಲ್ಲ ತೋರಿಸ್ತೀನಿ. ಇಲ್ಲೇ ಹತ್ತಾಸು ಹಳ್ಳಿಗೆ ಹೋಗಿ ಇಪ್ಪತ್ತು ಇಪ್ಪತ್ತು ಹೆಂಗಸರಿಗೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತಿದ್ವಿ. ಆ, ಬ- ಇದು ಬಟ್ಟೆ ಹೊಲಿಯೋದಾಗೋದಾಗ್ಲಿ, ಕೇಶಾಲಂಕಾರದಾಗ್ಲಿ, ಅದ್ರದ್ದೆಲ್ಲ ತುಂಬಾ ಜನ ಏನಂದ್ರೆ ಇವಾಗ ಈ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಇರ್ತಾರೆ ನೋಡ್ರಿ, ಎಲ್ಲ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಬೆಂಗಳೂರಲ್ಲೇ ಇರುತ್ತೆ. ಆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ನಾವು ಅವರು ಈ ಕಡೆ ಕಾಂಟ್ರಾಕ್ಟ್ ತರ ಕೊಟ್ರೆ, ಮ- ಇಲ್ಲಿ ವಿಲೇಜ್ ಹೆಂಗಸರು ಫ್ರೀ ಇದ್ದಾಗ ಆ ಬಟ್ಟೆಗಳು ಹೊಲಿಬೋದು. ಇದು ಉದ್ದೇಶ. ಸೊ ಅದು ಮಾಡಿದ್ರೆ I think ನಾವು ಸು- ಸುತ್ತಮುತ್ತ ಇರೋ ಹೆಣ್ಮಕ್ಳಿಗೆ ಎಕಾನಮಿ ಇಂಪ್ರೂವ್ ಮಾಡ್ಬೋದು. ಇದು ಇದು ಮಾಡ್ತಾ ಇದೀವಿ ಸರ್, ಆಲ್ರೆಡಿ ಮಾಡ್ತಾ ಇದೀವಿ. ಆಲ್ರೆಡಿ ನಲ್ವತ್ತು ಜನ ಲೇಡೀಸ್ ನಾವು ಟ್ರೈನ್ ಮಾಡಿ ಆಗಿದೆ.
ಸರ್ಟಿಫಿಕೇಟ್ ಕೊಡ್ತೀವಿ. ಇನ್ನೂ ಒಂದಿದೆ, ಅವ್ರು ಅದೇ ತರ ಕೋರ್ಸ್ಕೊಂಡು ಮಾಡ್ಕೊಳ್ತಾ ಇರ್ಬೋದು ಸರ್. ಒಂದು ಸರಿ ಆರು ಗಂಟೆ ಇದು ಒಂದು ಕೋರ್ಸ್ ಮಾಡಿದ್ರೆ ಒಂದು ಕ್ರೆಡಿಟ್ ಅಂತ ಕೊಡ್ತಾ ಹೋಗ್ತೀವಿ. ನೀವು ಇಷ್ಟ ಬಂದಿದ್ದ ಕೋರ್ಸ್ ನೀವು ಕೊಡ್ತಾ ಹೋಗ್ಬೋದು. ಅದಕ್ಕೆ ಮೈಕ್ರೋ ಕ್ರೆಡೆನ್ಷಿಯಲ್ ಕೋರ್ಸ್ ಅಂತ ಮಾಡಿದ್ವಿ. ನೀವು ಇಪ್ಪತ್ತು ಕ್ರೆಡಿಟ್ ಮಾಡ್ಕೊಡ್ರಿ, ನಿಮ್ ಡಿಗ್ರಿ ನೀವು ಓದಿದಿರೋ ಬಿಟ್ಟಿದಿರೋ ಅದೆಲ್ಲ, ಆ ಇಪ್ಪತ್ತು ಕ್ರೆಡಿಟ್ ಬೇಸ್ ಮೇಲೆ ನಿಮ್ಗೊಂದು ಡಿಪ್ಲೊಮಾ, ಯೂನಿವರ್ಸಿಟಿ ಡಿಪ್ಲೊಮಾ ಅಂತ ಒಂದು ಸರ್ಟಿಫಿಕೇಟ್. ಯಾಕೆ ಆವಾಗ ಅವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರಲಿ. ಅದು ಕೆಲ್ಸಕ್ಕೆ ಹೋಗಿ ಗೌರ್ಮೆಂಟ್ ಕೆಲ್ಸಕ್ಕಾಗಲ್ಲ, ನಿಮ್ಗೂ ಸೆಲ್ಫ್ ಕಾನ್ಫಿಡೆನ್ಸ್ ಇಷ್ಟು ಇಂಥದ್ದೆಲ್ಲ ಕೋರ್ಸ್ ನಾನು ಮಾಡಿದ್ದೀನಿ, ನನಗೆ ಇಷ್ಟು ಎಬಿಲಿಟೀಸ್ ಇದೆ ಅಂತ ತೋರಿಸೋದಕ್ಕೋಸ್ಕರ ಈ ಮೈಕ್ರೋ ಕ್ರೆಡೆನ್ಷಿಯಲ್ ಪ್ರೋಗ್ರಾಮ್ ಅಂತ ಮಾಡಿದ್ವಿ.
ಟೋಟಲ್ ಮುನ್ನೂರ ಹದಿನೆಂಟು ವಿದ್ಯಾರ್ಥಿಗಳಲ್ಲಿ
ಹಾ
ಎಷ್ಟು ಬಾಲಕರಿದ್ದಾರೆ, ಎಷ್ಟು ಗರ್ಲ್ಸ್ ಇದ್ದಾರೆ, ಕಡೆಗೆ ಟೋಟಲ್ ಪ್ಲೇಸ್ಮೆಂಟ್ ಪ್ರಕಾರವಾಗಿ ನಿಮ್ಗೆ ಎಷ್ಟು ಜನರಿಗೆ ಉದ್ಯೋಗ ಕೊಡಿಸಿದೆ?
ಓಕೆ, I think ಇನ್ನೂರ ಅರವತ್ಮೂರು ಹುಡುಗರು ಪಾಸ್ ಆಗೋದ್ರಲ್ಲಿ ಎಂ ಬಿ ಎ ನಲ್ಲಿ ನೂರ ತೊಂಬತ್ತ ಎರಡು ಹುಡುಗರು ಅಲ್ಲಿ ಕೆಲಸ ಸಿಕ್ಕಿದೆ ಸರ್. ಕೆಲವ್ರಿಗೆ ಆಫರ್ ಇದೆ, ಅವ್ರು ಕೆಲಸ ತಗೊಳ್ತಾ ಇಲ್ಲ. ನೂರ ತೊಂಬತ್ತೆರಡು ಕೆಲಸ ಸಿಕ್ಕಿದೆ ಸರ್. ಎಂ ಸಿ ಅಲ್ಲಿ ನಲವತ್ನಾಲ್ಕು ಜನದಲ್ಲಿ ಮೂವತ್ತೈದು ಜನ ಕೆಲಸ ಸಿಕ್ಕಿದೆ ಸರ್. ಎಂ ಕಾಮ್ ಹನ್ನೊಂದು ಜನದಲ್ಲಿ ಐದು ಜನಕ್ಕೆ ಸಿಕ್ಕಿದೆ.
ಈಗ ಎಂ ಒ ಯು ಮಾಡ್ಕೊಳ್ತಿರಲ್ಲ ನೀವು ಅಂತ, ಆ ರೀತಿ ಇದ್ರ ಮೇಲೆ ಬೇಸ್ ಮೇಲೆ ಹೋಗಿದ್ದಾರೆ ಉದ್ಯೋಗ?
ಇಲ್ಲ ಸರ್, ಇದು ಬಹಳ ಬಹಳ ಡಿಫ್ರೆಂಟ್ ಆಗಿ ಮಾಡಿದೀವಿ. ಯಾರು ಬಂದು ಟ್ರೈನಿಂಗ್ ಮಾಡಿ ಹುಡುಗರ ಹತ್ರ ಎಷ್ಟ ದುಡ್ಡು ಏನು ಇಲ್ಲ ಸರ್, ಈ ತರ ಇಲ್ಲ. ಈಗ ಇವಾಗ ಎಲ್ಲಾ ಪ್ರೋಗ್ರಾಮ್ ಅಲ್ಲೇ ಎಲ್ಲ ಮಾಡಿ ಎಲ್ಲ ಟ್ರೈನ್ ಮಾಡ್ತೀವಿ. ಬೇರೆ ಇಂಡಸ್ಟ್ರಿ ಅವ್ರು ಬರ್ತಾರೆ, ಅವ್ರಿಗೆ ಇಂಟರ್ವ್ಯೂ ಮಾಡ್ತಾರೆ, ತಗೊಳೋದು, ಆ ಥರ ಮಾಡ್ತೀವಿ. ಸ್ಟ್ರೈಟ್ ಫಾರ್ವರ್ಡ್. ನಿಮ್ಗೆ ನಾನು ಏನ್ ಹೇಳ್ತಿದ್ದೆ ಅರ್ಥ ಆಗ್ತಿದ್ದಿಲ್ಲ. ಯಾರು ಯಾವ ಹುಡುಗರಿಗೆ ಇದು ಮಾಡಬಾರ್ದು. ನೋ ಎಂ ಒ ಯು ಏನಿಲ್ಲ. ಒಳ್ಳೆ ಏನ್ ಹೇಳ್ತೀರಾ ಇದು ಕಂಪ್ನಿಗಳು, ಬ್ರ್ಯಾಂಡೆಡ್ ಕಂಪ್ನೀಸ್ಗಳು, ಜೆನ್ಯೂನ್ ಬ್ರ್ಯಾಂಡೆಡ್ ಕಂಪ್ನೀಸ್.
ಜಿನೈನ್. ಈಗ ಗೌರ್ಮೆಂಟ್ ಯೂನಿವರ್ಸಿಟಿ ಅವರು ಕೂಡ ಹಾಗೆ ನೀವೇನೋ ಗೌರವ ಡಾಕ್ಟರೇಟ್ ಅನ್ನು ಖಾಸಗಿ ಸರ್, ಈ ವರ್ಷ.
ಇಲ್ಲ ಸರ್, ಈ ಒಂದು ಒಂದು ಬ್ರ್ಯಾಂಡ್ ಆಗೋವರೆಗೂ ಸರ್, ಒಂದಾಗಿ ನಾವು ಪ್ರೈವೇಟ್ ಯೂನಿವರ್ಸಿಟಿಯವರು ಸರ್, ನಾವು ಎಸ್ಟಾಬ್ಲಿಷ್ ಆಗಬೇಕು ಸೊಸೈಟಿನಲ್ಲಿ, it's good university, great university ಅಂತ. ಅಲ್ಲಿವರೆಗೂ ಕೊಡೋದ್ರಲ್ಲಿ ಅರ್ಥ ಇಲ್ಲ ಸರ್. ಇದು ನಮ್ಮ ಉದ್ದೇಶ. ಸೊ ಫಸ್ಟ್ ಒಂದು ರೆಸ್ಪೆಕ್ಟ್ ಬರಲಿ ನಮಗೆ, ಎಲ್ಲರೂ ರೆಕಗ್ನೈಸ್ ಮಾಡಲಿ ನಮ್ಮನ್ನ ಅಲ್ವಾ? ಆವಾಗ ನಾವು ಕೊಟ್ಟು ಡಾಕ್ಟರೇಟ್ ರೆಕಗ್ನೈಸ್ ಆಗುತ್ತೆ, ಇಲ್ಲದೇ ಇದ್ರೆ ಪ್ರಯೋಜನ ಆಗೋದಿಲ್ಲ.
ಗೌರ್ಮೆಂಟ್ ಒಂದು ಸಿಲ್ವರ್ ಮೆಡಲ್ ತಗೊಂಡಿರೋ ಹೆಸರು ಹೇಳ್ಬೋದಾ?
ಏನಪ್ಪ?
ಸ್ಟೂಡೆಂಟ್ಸ್ ಹೆಸರು.